ಬ್ರದರ್ ನಮಸ್ಕಾರ.
ಸರ್ ನಮಸ್ತೆ ಹೇಳಿ.
ಮತ್ತೆ ಹೆಂಗಿದೆ ವ್ಯಾಪಾರ?
ಸರ್ ಇವಾಗ ರೇಟ್ ಇಲ್ಲ, ತರಕಾರಿ ರೇಟ್ ಎಲ್ಲ ಬಿದ್ದೋಗಿದೆ.
ಹೌದಾ?
ಹಾ.
ಓಕೆ, ಇದು ನೀವು ಕುಂಬಳಕಾಯಿನ ಬೆಳೆದಿದ್ದೋ ಇಲ್ಲ ತಂದು ಮಾರ್ತಾ ಇದ್ರ?
ಸರ್ ಇವಾಗ ನಾವು ಬೆಳೆದಿದ್ದು 1 ಎಕರೆಗೆ ಹಾಕಿದ್ದು, ರೇಟ್ ಇಲ್ಲ. ಇವಾಗ ಹೊರಗಡೆ ಕೆಜಿ 30 ರೂಪಾಯಿ ನಡೀತೆ, ಕೂತ್ ಮಾರೋರು 30 ರೂಪಾಯಿ ಮಾರ್ತಿದ್ದಾರೆ. ನಾನು ಬೆಳೆದಿದ್ದೀನಿ, ಈಗ ಹೋಲ್ಸೇಲಿಗೆ ತಗೊಂಡು ಕೊಡಕ್ ಹೋದ್ರೆ 2 ರೂಪಾಯಿ ಕೆಜಿ ಕೇಳ್ತಿದ್ರೆ.
ಇದು ಕುಂಬಳಕಾಯಿನೇ ಬೆಳಿಬೇಕು ಅಂತ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ?
ಕುಂಬಳಕಾಯಿ ಬೆಳಿಬೇಕು ಅಂತಂದ್ರೆ ನಾನು ಇವಾಗ ಫಸ್ಟ್ನೇ ಬೆಳೆ, ನಾನು ಯುವ ರೈತ. ಮೊದಲು ನಾನು 2015ರಿಂದ ಕ್ಯಾಬ್ ಓಡಿಸ್ತಿದ್ದು, ಹೆಲ್ತ್ ಇಶ್ಯೂಸ್ ಆಯ್ತು, ಮಂಡಿ ನೋವು, ನೀ ಪೈನ್ ಬರ್ತಾ ಇತ್ತು. ಅದಕ್ಕೋಸ್ಕರ ಸ್ವಲ್ಪ ರೆಸ್ಟ್ ಕೊಟ್ಟು ಅಗ್ರಿಕಲ್ಚರ್ ಕಡೆ ವಾಲನ್ ಅಂತ ಬಂದೆ. ಅದು ಹೆಂಗ್ ಬಂದಿದ್ದು ಅಂದ್ರೆ, ನಾವು ಬೆಂಗಳೂರಲ್ಲಿ ಟೈಮ್ ಪಾಸ್ ಮಾಮೂಲಿ ಈಗ ಡ್ಯೂಟಿ ಬೀಳ್ದಿರೋ ಟೈಮಲ್ಲಿ ಹಿಂಗೆ ಸುಮ್ಮನೆ ಬಿಡೋ ಟೈಮಲ್ಲಿ ಕುಂತಿದ್ದಾಗ ಯೂಟ್ಯೂಬು ಈ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತಾ ಇರೋರು, ನಾನು 3 ತಿಂಗಳಿಗೆ ಇಷ್ಟು ಲಕ್ಷ ಬೆಳೆದೆ, ಇಷ್ಟು ಲಕ್ಷ ದುಡ್ಡು ಮಾಡಿದೆ, ಆದಾಯ ಮಾಡಿದೆ. ನಾವ್ಯಾಕೆ ಬೆಂಗಳೂರಿಗೆ ಹೋಗಿ ದುಡಿಬೇಕು, ನಾವು ಇಲ್ಲಿ ಹಳ್ಳಿಲೇ ದುಡಿದ್ರೆ ಆರೋಗ್ಯನೂ ಕಾಪಾಡ್ಕೋಬೋದಲ್ಲ, ಎರಡು ಹಿತದೃಷ್ಟಿಯಿಂದ ನಾವು ಮಾಡಿದ್ವಿ.
ಈಗ ಆಲ್ಮೋಸ್ಟ್ ಬೆಂಗಳೂರಿಂದ ಬಂದು ಅಗ್ರಿಕಲ್ಚರ್ ಮಾಡಿ ಭಾಳ ಸಂಪಾದನೆ, ಲಕ್ಷಾನುಗಟ್ಟಲೆ ಸಂಪಾದನೆ ಮಾಡಿದೀನಿ ಅಂತ ಹೇಳಿ ಆಲ್ಮೋಸ್ಟ್ ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇರ್ತೀವಿ.
ಹಾ, ಹೌದು ಹೌದು
ನಿಮ್ಮ ಅಭಿಪ್ರಾಯ ಏನು?
ಸರ್. ಇವಾಗ ನಾನು ಸರಿಯಾಗಿ ಒಳ್ಳೆ ಉಪಯುಕ್ತ ಮಾಹಿತಿ ಹೇಳ್ತೀನಿ. ಯಾಕೆಂದ್ರೆ ಇವಾಗ ನಾನು ಯುವ ರೈತ, ಹೊಸದಾಗಿ ಬಂದು ಇವತ್ತು ಅಗ್ರಿಕಲ್ಚರಿಗೆ ನಾನು ಇಳದೇ ಇರೋದು, ಜಾಗಕ್ಕೆ ಹೊಸಬ. ಆದ್ರೆ ಏನೋ ಒಂದು ಆಕಾಂಕ್ಷೆ ಇಟ್ಕೊಂಡು ನಾನು ಇವತ್ತು ದುಡ್ಡನ್ನ ನಾನು ಸಂಪಾದನೆ ಮಾಡ್ಬೇಕು, ನಾಲ್ಕು ಸಂಪಾದನೆ ಮಾಡ್ಬೇಕು ಅಂತ ಬಂದೆ. ಆದ್ರೆ ಇಲ್ಲಿ ಏನಾಗಿತ್ತು ಅಂದ್ರೆ, ನಾನು ಯೂಟ್ಯೂಬ್ ನೋಡ್ಕೊಂಡು ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಅಷ್ಟು ಲಕ್ಷ ದುಡಿಮೆ ಮಾಡಿದೆ, ಇಷ್ಟು ಸಂಪಾದನೆ ಮಾಡಿದೆ ಅಂತ ಆ್ಯಡ್ಸ್ಗಳು, ವಿಡಿಯೋಸ್ಗಳು ಬರ್ತಾ ಇರೋದು. ನಾನು ಅಂತ ವಿಡಿಯೋಸ್ಗಳನ್ನ ನೋಡಿ ಇನ್ಸ್ಪಿರೇಷನ್ ತಗೊಂಡ್ ಬಂದು ಇವತ್ತು ಬೆಳೆದಿದ್ದೀನಿ, ಲೈವ್ ಬೆಳೆದಿದ್ದೀನಿ. ಹೌದು ಹೌದು, ಖಂಡಿತ.
ಈ ಕೆಲಸಕ್ಕೆ ಕೈ ಹಾಕಿದ್ರ ಈಗ ನಮ್ಮ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಮೇಲೆ ಸರ್ ನೋಡಿ ಸರ್, ನಾನು ಈಗ ಯುವ ರೈತರುಗಳು ಏನು ಅಗ್ರಿಕಲ್ಚರಿಗೆ ಬಂದು ಇಳಿತಾರೆ, ಹೊಸದಾಗಿ ಒಂದು ಬೆಳೆನ ಬೆಳೆಯಕ್ ಬರ್ತಾರೆ ಅಂತ ನಾನು ಏನ್ ಹೇಳ್ತೀನಿ ಅಂದ್ರೆ, ನೀವು ಸ್ವತಃ 10 ಕುಂಟೆ ಬೆಳೀರಿ, ಬೇರೆಯವ್ರ ಗೈಡ್ಲೈನ್ಸ್ ನ ತಗೊಂಡು 10 ಕುಂಟೆ ಬೆಳೀರಿ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತೋರ್ಸೋದನ್ನ ನಂಬ್ಕೊಂಡು ನಾನು ಅಷ್ಟು ಒಂದೇ ದಿನದಲ್ಲಿ ಕೋಟ್ಯಾಧಿಪತಿ ಅದೇ ಲಕ್ಷಾಧಿಪತಿ ಅದನ್ನೆಲ್ಲ ಸುಳ್ಳು. ಏನೋ 5 ನಿಮಿಷ ಬರ್ತಾರೆ, ಅವ್ರದ್ದೊಂದು ವಿಡಿಯೋ ಮಾಡ್ತಾರೆ, ಲೈಕ್ಸು ಕಮೆಂಟ್ಸ್ ಸಿಗುತ್ತೆ, ಅವ್ರು ದುಡ್ಡು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ರೈತನ ಬೆಳೆಯಂತ ಕಷ್ಟ ಏನೋ, ಅವನಿಗೆ ಕೂಲಿ, ಅವ್ನ ಗಂಟೆ ಏನೋ, ಅದು ಯಾರಿಗೂ ಗೊತ್ತಿಲ್ಲ ಸರ್. ಇವತ್ತು ರೈತಂಗೆ ಉಳ್ಕೊಂಡವನೆ, ರೈತ ಯಾವತ್ತೂ ಉದ್ಧಾರ ಆಗಿಲ್ಲ. ಯಾಕೆಂದ್ರೆ ಈಗ ನೋಡ್ರಿ, ಅವನು ಯಾರು ರೈತನ ಯಾರು ನೆಲೆ ಇಲ್ಲ. ಈಗ ನೋಡ್ರಿ, ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ, ಏನ್ ಗೊತ್ತಾ ಸರ್, ಇವಾಗ ರೇಟ್ ಜಾಸ್ತಿ ಆಗುತ್ತೆ. ರೇಟ್ ಜಾಸ್ತಿ ಆದಾಗ ರೈತರನ್ನ ಬೈಕತ್ತಾರೆ. 100 ರೂಪಾಯಿ ಕೆಜಿ ಟೊಮೊಟೊ ಅಂದಾಗ ರೈತರನ್ನ ಬೈಕತ್ತಾರೆ.
ಖಂಡಿತ
ಅದೇ ಈಗ ಈ ರೇಟ್ ಬಿದ್ದಾಗೈತೆ, ಈಗ ನಮ್ ಕಣ್ಣೀರ್ ಕೇಳೋರು ಯಾರು?
ಹೌದು.
ರೇಟ್ ಜಾಸ್ತಿ ಆದಾಗ ಅವ್ರು ಹೇಳ್ತಾರೆ, ಗ್ರಾಹಕರು ತಗೊಳ್ಳೋರು ಅವ್ರು ಹೇಳ್ತಾರೆ, ಈಗ ರೇಟ್ ನಮಗೆ ಬಿದ್ದಾಗೈತೆ, ನಾವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿದ್ದೀವಿ, ಈಗ ನಮ್ ರೈತರುಗಳು ಕೇಳೋರು ಯಾರು?
ಸರ್, ಸೋತಿರೋರು ಯಾರು ತೋರ್ಸಲ್ಲ, ಎಲ್ಲ ಗೆದ್ದಿರೋರು ಮಾತ್ರ. ಯಾವುದೇ ಯೂಟ್ಯೂಬ್ ಚಾನಲ್ ಇನ್ನೊಂದಲ್ಲಿ ಗೆದ್ದಿರೋರನ್ನ ತೋರಿಸ್ತಾರೆ ಹೊರತು.
ಸರ್, ಈಗ ನಾನು ಒಂದು ವಿಚಾರದಲ್ಲಿ ನಿಮ್ಗೆ ಹೇಳ್ತೀನಿ, ನಾನು ನನ್ನ ಜೀವನದಲ್ಲಿ ಭಾಳ ಸೋತಿದ್ದೀನಿ.
ಸರಿ,
ನಾನು ಸೋತಿರೋದ್ರೆ ಮಾತ್ರ ಹುಡುಕ್ತಾ ಇರೋದು, ಗೆದ್ದಿರೋರು ಬೇಡ, ಅವ್ರಿಗೆ ನಮ್ಗೆ ಬೇಕಿಲ್ಲ.
ಹೌದು
ಯಾಕಂದ್ರೆ ಅವ್ರು ಗೆದ್ದವ್ರೆ, ಅವ್ರು ಚೆನ್ನಾಗಿರ್ಲಿ ಬಿಡಿ.
ಸರ್, ಮಾಡಿ. ನಾವು ರೈತರಿಗೆ ಏನು ಸಜೆಸ್ಟ್ ಮಾಡೋದು ಅನ್ನೋದು ಒಂದು ಬೆಸ್ಟ್ ಉದಾಹರಣೆ. ನೀವು ಯಾವ ಕೆಲಸ ಮಾಡ್ತೀರೋದನ್ನ ಮಾಡ್ರಿ. ಇಲ್ಲ ಕೊನೆದಾಗ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ವಿಡಿಯೋ ಏನಾರ ಜನಕ್ಕೆ ತಲುಪಿದೆ, ಅವ್ರು ನೋಡೋರ್ಗೆ ನಾನು ಒಂದ್ ಮಾತು ಏನು ಹೇಳಿ ಇಷ್ಟಪಡ್ತೀನಿ ಅಂತಂದ್ರೆ, ರೈತರ ಮಕ್ಳಿಗೆ ಹೆಣ್ ಕೊಡಲ್ಲ ಹೆಣ್ ಕೊಡಲ್ಲ ಅಂತಾರೆ. ರೈತ ಇಲ್ಲಿ ಕಷ್ಟ ಬಿದ್ದು ಬೆಳೆ ಬೆಳೆದ್ರೆ ಹಿಂಗ್ ರೇಟ್ ಸಿಗ್ತಾ ಹೋದಾಗ ರೈತ ಇನ್ನೆಲ್ಲಿ ಉದ್ಧಾರ ಆಯ್ತಾನೆ? ಈಗ ಇಲ್ಲೂ ಉದ್ಧಾರ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ 90 ಭಾಗ ಏನ್ ಬೆಂಗಳೂರಿನಲ್ಲಿ ಆಟೋ ಓಡಿಸ್ತಿರ್ಬೋದು, ಕ್ಯಾಬ್ ಓಡಿಸ್ತಿರ್ಬೋದು, ಹೋಟೆಲ್ ಕ್ಯಾಟರಿಂಗ್ ಫೀಲ್ಡ್ ಇರ್ಬೋದು, ಕೂಲಿ ಮಾಡ್ತಿರ್ಬೋದು, ಇನ್ನೊಂದು ಕೆಲಸ ಯಾವ್ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಹಳ್ಳಿಯಿಂದ ಹೋಗಿರೋ ಮಕ್ಕಳೇ ಅಲ್ಲಿ ಕೆಲಸ ಮಾಡ್ತಾರೆ. ಯಾಕೆಂದ್ರೆ ಇಲ್ಲಿ ಬೆಳೆದಿದ್ದ ಬೆಳೆಗೆ ರೇಟ್ ಸಿಗ್ತಾ ಇಲ್ಲ. ಒಂದು ಅವಾಗ ಅಲ್ಲಿ ಕೆಲಸ ಮಾಡ್ತಾನೆ ಪ್ರೆಸ್ಟೀಜ್ಗೋಸ್ಕರ, ನಾಲ್ಕ ಸಂಪಾದನೆ ಮಾಡಿ ಅಲ್ಲೇನೋ ಗುರುತಿಸಿ ಹಂಗಾದ್ರೂ ಏನ್ ಕೊಡ್ತಾರೆ ಅಂತ. ಆಗ್ಲೂ ಏನಿಲ್ಲ, ಕೊನೆಗೂ ಮಣ್ಣಿಗೆ ಇಲ್ಲಿಗೆ ಬರ್ಬೇಕು. ಹಂಗಾಗಿ ರೈತರನ್ನ ಬೆಳೆಸಿ ಉಳಿಸಿ.
ಸರಿ, ಓಕೆ.